ಸ್ನೇಹಿತರೆ ನಮಸ್ಕಾರ. ಭಾರತದಲ್ಲಿ ಅದೆಷ್ಟೋ ದೇಗುಲಗಳಿವೆ, ಅದೆಷ್ಟೋ ಕಥೆಗಳಿವೆ. ಆದರೆ ಕೆಲವೊಂದು ಸ್ಥಳಗಳು ತಮ್ಮ ವೈಶಿಷ್ಟ್ಯತೆ ಮತ್ತು ಅದ್ಭುತಗಳ ಮೂಲಕವೇ ಗಮನ ಸೆಳೆಯುತ್ತೆ. ಅಂಥ ಒಂದು ಪುಣ್ಯಕ್ಷೇತ್ರವೇ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಶ್ರೀ ಹಾಸನಾಂಬ ದೇವಸ್ಥಾನ. ಇದು ವರ್ಷದಲ್ಲಿ ಕೇವಲ ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಮಾತ್ರ ದರ್ಶನ ನೀಡುತ್ತೆ. ಉಳಿದ ಮುನ್ನೂರೈವತ್ತಕ್ಕೂ ಹೆಚ್ಚು ದಿನಗಳ ಕಾಲ ದೇಗುಲದ ಒಳಗೆ ಅದ್ಭುತಗಳ ಪವಾಡಗಳನ್ನ ಸೃಷ್ಟಿಸ್ತಾಳೆ ಈ ಹಾಸನಾಂಬೆ. ಇಂದಿನ ನಮ್ಮ ಸಂಚಿಕೆಯಲ್ಲಿ ಹಾಸನಾಂಬೆಯ ಆಗಮನದ ಮೂಲ, ಸಪ್ತಮಾತೃಕೆಯ ಜನ್ಮ ರಹಸ್ಯ, ದೇವಾಲಯದ ನಿರ್ಮಾಣದ ಇತಿಹಾಸ ಮತ್ತು ದೇವಿಯ ಪವಾಡಗಳ ಕುರಿತು ತಿಳಿಯೋಣ. ಸ್ನೇಹಿತರೆ, ಪುರಾತನ ಹಿಂದೂ ಧರ್ಮವು ಶಕ್ತಿ ಪೂಜೆಯ ಒಂದು ಪ್ರಮುಖ ಭಾಗವಾಗಿದೆ. ಹಿಂದೆ ರಕ್ತ ಬೀಜಾಸುರ ಎಂಬ ಭಯಂಕರ ರಾಕ್ಷಸನ ಅಟ್ಟಹಾಸ ಮಿತಿ ಮೀರಿತ್ತು. ಇವನು ಬ್ರಹ್ಮನಿಂದ ಪಡೆದ ವರದಿಂದ ಅತ್ಯಂತ ಬಲಿಷ್ಠನಾಗಿದ್ದ. ಅವನಿಗೆ ಒಂದು ವಿಚಿತ್ರ ಶಕ್ತಿ ಇತ್ತು. ಅವನ ದೇಹದಿಂದ ಒಂದು ಹನಿ ರಕ್ತ ನೆಲಕ್ಕೆ ಬಿದ್ದರೂ ಆ ಒಂದೇ ಹನಿಯಿಂದ ಸಾವಿರಾರು ಹೊಸ ರಕ್ತ ಬೀಜಾಸುರರು ಹುಟ್ಟುತ್ತಿದ್ರು. ಇದರಿಂದ ಅವನನ್ನ ಸಂಹರಿಸುವುದು ದೇವತೆಗಳಿಗೆ ಅಸಾಧ್ಯವಾಗಿತ್ತು. ದೇವತೆಗಳ ಸೇನೆ ರಕ್ತ ಬೀಜಾಸುರನ ವಿರುದ್ಧ ಹೋರಾಡಿ ಸೋಲನ್ನಪ್ಪಿದಾಗ ಅವರ ಪರ ಪರಮೇಶ್ವರಿ ಆದಿಪರಾಶಕ್ತಿ ದುರ್ಗಾದೇವಿಯ ಮೊರೆ ಹೋದರು. ದುರ್ಗಾದೇವಿಯು ತನ್ನ ಉಗ್ರ ರೂಪದಲ್ಲಿ ಯುದ್ಧ ಕೇಳಿದಳು. ಆಕೆಯು ಅಸುರನನ್ನ ಸಂಹರಿಸಲು ಪ್ರಯತ್ನಿಸಿದಳು. ಆದರೆ ಪ್ರತಿ ಬಾರಿ ಅಸುರನ ರಕ್ತ ನೆಲಕ್ಕೆ ಬಿದ್ದಾಗಲೂ ಹೊಸ ರಾಕ್ಷಸರು ಹುಟ್ಟಿ ಯುದ್ಧ ಭೂಮಿ ತುಂಬಿ ಹೋಗುತ್ತಿತ್ತು. ಆಗ ಆದಿಪರಾಶಕ್ತಿ ಒಂದು ಮಹಾನ್ ನಿರ್ಧಾರ ಕೈಗೊಂಡಳು. ಸಮಸ್ತ ದೇವತೆಗಳ ಶಕ್ತಿಯನ್ನು ತಾನೇ ಒಂದುಗೂಡಿಸಿ ತನ್ನ ಸ್ವರೂಪದಿಂದಲೇ ಪ್ರಬಲ ಸ್ತ್ರೀ ಶಕ್ತಿಗಳನ್ನು ಸೃಷ್ಟಿಸಲು ನಿರ್ಧರಿಸಿದಳು. ಹೀಗೆ ಪ್ರತಿ ದೇವತೆಗಳ ಶಕ್ತಿಯಿಂದ ಒಂದೊಂದು ದೇವಿ ಉದ್ಭವಿಸಿದಳು. ಬ್ರಾಹ್ಮಿಣಿ ಸೃಷ್ಟಿಕರ್ತ ಬ್ರಹ್ಮನ ಶಕ್ತಿಯಿಂದ ಹಂಸವಾಹಿನಿಯಾಗಿ, ವೈಷ್ಣವಿ ವಿಷ್ಣುವಿನ ಶಕ್ತಿಯಿಂದ ಗರುಡವಾಹಿನಿಯಾಗಿ, ಮಹೇಶ್ವರಿ ಸಂಹಾರಕ ಶಿವನ ಶಕ್ತಿಯಿಂದ ವೃಷಭವಾಹಿನಿಯಾಗಿ, ಕೌಮಾರಿ ಯುದ್ಧ ದೇವತೆ ಕಾರ್ತಿಕೇಯನ ಶಕ್ತಿಯಿಂದ ನವಿಲುವಾಹಿನಿಯಾಗಿ, ಇಂದ್ರ ಇಂದ್ರಾಣಿ ದೇವತೆಗಳ ರಾಜ ಇಂದ್ರನ ಶಕ್ತಿಯಿಂದ ಐರಾವತ ವಾಹಿನಿಯಾಗಿ, ವಾರಾಹಿ ವಿಷ್ಣುವಿನ ವರಾಹ ಅವತಾರದ ಶಕ್ತಿಯಿಂದ ಹಂದಿಮುಖಿಯಾಗಿ, ಚಾಮುಂಡಿ ಸ್ವತಃ ದುರ್ಗಾದೇವಿಯ ದೇಹದಿಂದ ಉಗ್ರರೂಪಿಯಾಗಿ ಕಪಾಲ ಹಿಡಿದು ಜನ್ಮ ತಾಳ್ತಾರೆ. ಈ ಏಳು ಜನ ಮಹಾಶಕ್ತಿಗಳೇ ಸಪ್ತಮಾತೃಕೆಯರು. ಅವರು ತಮ್ಮದೇ ಆದ ಆಯುಧ, ವಾಹನ ಮತ್ತು ಶಕ್ತಿಗಳಿಂದ ರಕ್ತ ಬೀಜಾಸುರನ ವಿರುದ್ಧ ಯುದ್ಧಕ್ಕೆ ಇಳಿದರು. ಚಾಮುಂಡಿ ದೇವಿಯು ಅಸುರನ ಪ್ರತಿ ಹನಿ ರಕ್ತ ನೆಲಕ್ಕೆ ಬೀಳುವ ಮೊದಲೇ ಕುಡಿದು ಬಿಟ್ಟಳು. ಹೀಗೆ ಹೊಸ ಅಸುರರ ಸೃಷ್ಟಿ ನಿಂತು ಹೋಗಿ ಸಪ್ತಮಾತೃಕೆಯರ ಭಯಂಕರ ದಾಳಿಯಿಂದ ರಕ್ತ ಬೀಜಾಸುರ ಸಂಪೂರ್ಣವಾಗಿ ಸಂಹಾರಗೊಂಡನು. ಲೋಕಕ್ಕೆ ಮತ್ತೆ ಶಾಂತಿ ಮರಳಿತು. ರಕ್ತ ಬೀಜಾಸುರನ ಸಂಹಾರದ ನಂತರ ಲೋಕಕ್ಕೆ ಶಾಂತಿ ಮತ್ತು ಸಮೃದ್ಧಿಯನ್ನು ಕರುಣಿಸುವ ಉದ್ದೇಶದಿಂದ ಈ ಸಪ್ತಮಾತೃಕೆಯರು ಭೂಲೋಕದಲ್ಲಿ ಸಂಚರಿಸಲು ನಿರ್ಧರಿಸಿದರು. ಅವರು ಭಾರತದ ವಿವಿಧ ಭಾಗಗಳಲ್ಲಿ ಸಂಚರಿಸುತ್ತಾ ಭಕ್ತರನ್ನು ಅನುಗ್ರಹಿಸುತ್ತಾ ದುಷ್ಟಶಕ್ತಿಗಳನ್ನ ನಾಶಪಡಿಸುತ್ತಾ ಬಂದರು. ತಮ್ಮ ಸಂಚಾರದ ಭಾಗವಾಗಿ ಅವರು ಕರ್ನಾಟಕದ ಈ ಸುಂದರವಾದ ಪ್ರದೇಶಕ್ಕೆ ಬಂದರು. ಇಲ್ಲಿನ ನೈಸರ್ಗಿಕ ಸೌಂದರ್ಯ, ಹಸಿರು ರಾಶಿ ಮತ್ತು ಶಾಂತ ಪರಿಸರದಿಂದ ಆಕರ್ಷಿತರಾದರು. ಆ ಏಳು ದೇವಿಯರಲ್ಲಿ ಮೂವರು ಶ್ರೀ ಹಾಸನಾಂಬೆ, ಶ್ರೀ ಸಿದ್ದೇಶ್ವರ ಮತ್ತು ಶ್ರೀ ಕೆಂಚಾಂಬೆಯಾಗಿ ಈ ಪವಿತ್ರ ಸ್ಥಳದಲ್ಲಿ ಶಾಶ್ವತವಾಗಿ ನೆಲೆಸಲು ಇವರಲ್ಲಿ ನಗೆಬೀರುವ ಅಂಬೆ ಎಂಬ ಅರ್ಥದಲ್ಲಿ ಹಾಸನಾಂಬೆ ಎಂಬ ಹೆಸರು ಬಂದ ದೇವಿಯು ಹಾಸನದ ಪಟ್ಟಣದ ಹೃದಯ ಭಾಗದಲ್ಲಿ ಭಕ್ತರನ್ನ ಕರುಣಿಸುತ್ತಾ ನೆಲೆಸಿದಳು. ಈ ದೇವಿಯ ಹೆಸರಿನಿಂದಲೇ ಈ ನಗರಕ್ಕೆ ಹಾಸನ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತೆ. ದೇವಿಯ ಮೂಲ ಸ್ವರೂಪವು ಒಂದು ಮಣ್ಣಿನ ಹುತ್ತದ ರೂಪದಲ್ಲಿ ಇರುವುದು ವಿಶೇಷ. ಸ್ನೇಹಿತರೆ, ಯಾಕೆ ಈ ದೇವಸ್ಥಾನಕ್ಕೆ ರಾಜಕಾರಣಿಗಳು, ಸಿನಿಮಾ ನಟರು ಮತ್ತು ಸಾಮಾನ್ಯ ಜನರು ಬರಲು ಮುಗಿಬೀಳುತ್ತಾರೆ? ಹಾಗಾದ್ರೆ ಈ ದೇಗುಲದ ರೋಮಾಂಚಕ ಮತ್ತು ವಿಶೇಷ ಪವಾಡಗಳನ್ನ ತಿಳಿಯೋಣ ಬನ್ನಿ. ದೇವಿ ಹಾಸನಾಂಬೆ ವರ್ಷದಲ್ಲಿ ಕೇವಲ ದೀಪಾವಳಿಯ ಹಬ್ಬದ ಸಂದರ್ಭದಲ್ಲಿ ಮಾತ್ರ, ಅಂದರೆ ಸುಮಾರು ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಮಾತ್ರ ದರ್ಶನ ನೀಡುತ್ತಾಳೆ. ಉಳಿದ ಮುನ್ನೂರೈವತ್ತಕ್ಕೂ ಹೆಚ್ಚು ದಿನಗಳ ಕಾಲ ದೇವಾಲಯದ ಬಾಗಿಲುಗಳು ಮುಚ್ಚಲಾಗುತ್ತೆ. ಈ ಬಾಗಿಲು ಮುಚ್ಚುವ ಪ್ರಕ್ರಿಯೆ ಪವಾಡಕ್ಕೆ ಸಾಕ್ಷಿಯಾಗುತ್ತದೆ. ದೇಗುಲದ ಬಾಗಿಲನ್ನ ಮುಚ್ಚುವಾಗ ಪ್ರಧಾನ ಅರ್ಚಕರು ದೇವಿಯ ಮುಂದೆ ಒಂದು ಮಣ್ಣಿನ ದೀಪದಲ್ಲಿ ಎಣ್ಣೆ ಹಾಕಿ ನಂದಾದೀಪವನ್ನ ಹಚ್ಚುತ್ತಾರೆ. ಜೊತೆಗೆ ಒಂದು ಕಳಶದಲ್ಲಿ ಶುದ್ಧ ನೀರು, ದೇವಿಗೆ ಇಷ್ಟವಾದ ತಾಜಾ ಹೂಗಳು ಮತ್ತು ನೈವೇದ್ಯಕ್ಕೆ ಅಕ್ಕಿ ಬೆಲ್ಲವನ್ನ ಇಟ್ಟು ಹೋಗುತ್ತಾರೆ. ದೇವಿ ಇಡೀ ವರ್ಷ ಧ್ಯಾನ ಸ್ಥಳದಲ್ಲಿ ಇರುತ್ತಾಳೆ ಎಂದು ನಂಬಲಾಗುತ್ತೆ.
ಒಂದು ವರ್ಷದ ನಂತರ ಮತ್ತೆ ದೀಪಾವಳಿಯ ಶುಭ ಸಂದರ್ಭದಲ್ಲಿ ದೇವಾಲಯದ ಬಾಗಿಲುಗಳನ್ನ ತೆರೆಯಲಾಗುತ್ತೆ. ಆಗ ಅಲ್ಲಿದ್ದ ಭಕ್ತರು ಮತ್ತು ಅರ್ಚಕರು ಕಂಡದ್ದು ಪವಾಡವೇ ಸರಿ. ಹಿಂದಿನ ವರ್ಷ ಹಚ್ಚಿ ಹೋಗಿದ್ದ ನಂದಾದೀಪವು ಇನ್ನೂ ಪ್ರಜ್ವಲಿಸುತ್ತಿತ್ತು. ದೇವಿಗೆ ಅರ್ಪಿಸಿದ ಹೂಗಳು ಒಂದು ವರ್ಷ ಕಳೆದರೂ ಬಾಡಿರುವುದಿಲ್ಲ. ಕಳಶದಲ್ಲಿದ್ದ ನೀರು ಅಥವಾ ಅಕ್ಕಿ ಬೆಲ್ಲವು ಸ್ವಲ್ಪವೂ ಹಾಳಾಗಿರುವುದಿಲ್ಲ. ಈ ಪವಾಡವನ್ನ ಕಣ್ಣಾರೆ ಕಂಡ ಭಕ್ತರು ಮೈ ರೋಮಾಂಚನಗೊಳ್ಳುತ್ತದೆ. ದೇವಿಯ ದಿವ್ಯಶಕ್ತಿ ಮತ್ತು ನಿರಂತರ ಉಪಸ್ಥಿತಿಗೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೆ? ಹಾಸನಾಂಬೆ ದೇಗುಲದಲ್ಲಿ ಇಂದಿಗೂ ಇರುವ ಮತ್ತೊಂದು ಪ್ರಮುಖ ಮತ್ತು ಮನಕುಲುಕುವ ಕತೆ ಅದೇ ಸೊಸೆಕಲ್ಲಿನ ಕತೆ. ಬಹಳ ಹಿಂದಿನ ಕಾಲದಲ್ಲಿ ದೇವಾಲಯದ ಅರ್ಚಕರ ಮನೆಯ ಸೊಸೆ ಅತ್ತೆಯ ಕಿರುಕುಳಕ್ಕೆ ಒಳಗಾಗಿದ್ದಳು. ಪ್ರತಿದಿನ ಆಕೆಗೆ ಮಾನಸಿಕ ಮತ್ತು ದೈಹಿಕ ಹಿಂಸೆ ನೀಡಲಾಗುತ್ತಿತ್ತು. ಅತ್ತೆಯ ದುಷ್ಟತನದಿಂದ ಬೇಸತ್ತ ಸೊಸೆ ತನ್ನ ಸಂಕಟವನ್ನ ದೇವಿ ಹಾಸನಾಂಬೆಯ ಮುಂದೆ ನಿವೇದಿಸಿಕೊಂಡಳು. ತನ್ನ ಮೇಲೆ ಆಗುತ್ತಿದ್ದ ದೌರ್ಜನ್ಯವನ್ನ ಸಹಿಸಲಾಗದೆ ಆಕೆ ಕೊನೆಗೆ ದೇವಿಯನ್ನ ಪ್ರಾರ್ಥಿಸಿ, ತಾಯಿ ನನ್ನನ್ನು ರಕ್ಷಿಸು, ಇಲ್ಲವಾದರೆ ನಿನ್ನಲ್ಲಿ ಲೀನ ಮಾಡಿಕೋ ಎಂದು ಕರುಣಾಜನಕವಾಗಿ ಬೇಡಿಕೊಂಡಳು. ಸೊಸೆಯ ಅಳಲು ಕೇಳಿ ಕರುಣಾಮಯಿ ದೇವಿ ಆಕೆಗೆ ರಕ್ಷಣೆ ನೀಡಿ ಆಕೆಯನ್ನ ಒಂದು ಕಲ್ಲಿನ ರೂಪಕ್ಕೆ ಪರಿವರ್ತಿಸಿ ದೇಗುಲದ ಗರ್ಭಗುಡಿಯ ಒಂದು ಮೂಲೆಯಲ್ಲಿ ನಿಲ್ಲುವಂತೆ ಮಾಡಿದಳು. ಈ ಕಲ್ಲೇ ಇಂದಿಗೂ ಸೊಸೆ ಕಲ್ಲು ಎಂದು ಪ್ರಸಿದ್ಧವಾಗಿದೆ. ದೇವಸ್ಥಾನದ ಬಾಗಿಲು ತೆರೆದಾಗ ಈ ಕಲ್ಲನ್ನ ಸಹ ಭಕ್ತರು ನೋಡಬಹುದು. ದಂತಕಥೆಗಳ ಪ್ರಕಾರ ಈ ಕಲ್ಲು ಪ್ರತಿ ವರ್ಷ ಒಂದು ಅಗಳಷ್ಟು ಗರ್ಭಗುಡಿಯ ಕಡೆಗೆ ಚಲಿಸುತ್ತದೆ. ಈ ಕಲ್ಲು ಸಂಪೂರ್ಣವಾಗಿ ಗರ್ಭಗುಡಿಯನ್ನ ಪ್ರವೇಶಿಸಿದ ದಿನ ಕಲಿಯುಗದ ಅಂತ್ಯವಾಗುತ್ತದೆ ಎಂದು ಸ್ಥಳೀಯರು ನಂಬುತ್ತಾರೆ. ಈ ಕಥೆಯು ದೇವಿಯ ಭಕ್ತರ ಕಷ್ಟಗಳಿಗೆ ಸ್ಪಂದಿಸುವವಳು ಮತ್ತು ಅನ್ಯಾಯವನ್ನ ಎಂದಿಗೂ ಸಹಿಸುವುದಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ. ದೀಪಾವಳಿ ಸಮಯದಲ್ಲಿ ನಡೆಯುವ ಹಾಸನಾಂಬೆಯ ಜಾತ್ರೆಯು ಒಂದು ದೊಡ್ಡ ಉತ್ಸವವೇ ಸರಿ. ಈ ಕೆಲವೇ ದಿನಗಳ ದರ್ಶನಕ್ಕಾಗಿ ದೇಶದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಹಾಸನಕ್ಕೆ ಹರಿದು ಬರುತ್ತಾರೆ. ಈ ಸಮಯದಲ್ಲಿ ದೇವಾಲಯವನ್ನ ಹೂಗಳಿಂದ, ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗುತ್ತೆ. ವಿಶೇಷ ಪೂಜೆಗಳು, ಹೋಮ ಹವನಗಳು ನಡೆಯುತ್ತವೆ. ಸ್ನೇಹಿತರೆ, ಇಷ್ಟೆಲ್ಲ ಪವಾಡಗಳ ತಾಣವಾಗಿರುವ ಈ ಕ್ಷೇತ್ರಕ್ಕೆ ಒಮ್ಮೆಯಾದರೂ ಭೇಟಿ ನೀಡಿ.